ಹನ್ನೆರಡು ಕೋಟೆ ಕೋಟಿಯನ್ನ ಹೊತ್ತೊಯ್ದಿದ್ದು ಕೇವಲ ಒಂದು ಚೀಲದಲ್ಲಿ ಮಾತ್ರ ಅಲ್ಲ, ಒಂದೇ ಒಂದು ಚೀಲ ತಂದಿದ್ದಿಲ್ಲ. ಹಣವನ್ನ ತುಂಬಿಸ್ಕೊಂಡು ಹೋಗೋದಕ್ಕೆ ಅಂತ ಫುಲ್ ಪ್ರಿಪೇರ್ ಆಗಿಯೇ ಕಳ್ಳರು ಬಂದಿದ್ರು. ರಾಬರಿ ಮಾಡುವಂತಹ ಐದು ಜನ ಕಂಪ್ಲೀಟ್ ಪ್ರಿಪರೇಷನ್. ಬರೋಬ್ಬರಿ ಮೂರು ಚೀಲಗಳಲ್ಲಿ ಕಂತೆ ಕಂತೆ ಹಣವನ್ನ ಕಳ್ಳರು ಹೊತ್ತೊಯ್ದಿದ್ದಾರೆ. ಇನ್ನು ಎಂಟ್ರಿ ಆಗೋದಕ್ಕೂ ಮುಂಚೆ ಮೂರು ಚೀಲಗಳನ್ನ ಮೂವರು ಖದೀಮರು ಹಿಡಿದು ತಂದಿದ್ರು. ಯಾರು ಹಣ ತುಂಬಿಸ್ಬೇಕು, ಅದೇ ರೀತಿಯಾಗಿ ಜನರನ್ನ ನಿಯಂತ್ರಣ ಯಾರು ಮಾಡಬೇಕು, ಹಣವನ್ನ ಕದ್ದುಕೊಂಡು ಹೇಗೆ ಪರಾರಿಯಾಗಬೇಕು, ಇದೆಲ್ಲವನ್ನೂ ಕೂಡ ಮುಂಚೆಯೇ ಪ್ಲಾನ್ ಮಾಡಿಕೊಂಡೇ ಬಂದಿದ್ರು. ಮೂರು ಚೀಲಗಳನ್ನ, ಗೋಣಿ ಚೀಲಗಳನ್ನ ಹಿಡಿದುಕೊಂಡು ಬಂದು ಬ್ಯಾಂಕ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಮೂರು ಜನ ಜನರ ಕೈಲಿ ಗೋಣಿ ಚೀಲಗಳಿತ್ತು, ಮತ್ತೊಬ್ಬನ ಕೈಯಲ್ಲಿ ಪಿಸ್ತೂಲಿತ್ತು. ಕಾರಿನಲ್ಲೇ ಕಾಯ್ತಾ ಮತ್ತೋರ್ವ ವ್ಯಕ್ತಿ ಕಾದಿದ್ದ, ಮತ್ತೋರ್ವ ಖದೀಮ, ಆ ಕಳ್ಳರ ಗ್ಯಾಂಗ್ನಲ್ಲಿ ಇದ್ದಂತಹ ಮತ್ತೊಬ್ಬ ಖದೀಮ ಕಾರಿನಲ್ಲೇ ಕಾಯ್ತಾ ಕುಳಿತಿದ್ದ. ಹೊರಗಡೆ ಇದ್ದುಕೊಂಡು ಮತ್ತೋರ್ವ ಸರ್ವಿಲಿಯನ್ಸ್ ಮಾಡ್ತಾ ಇದ್ದ. ಯಾರು ಬರ್ತಾರೆ, ಯಾರು ಹೋಗ್ತಾರೆ, ಈ ಎಲ್ಲ ಮಾಹಿತಿಗಳನ್ನು ಕೂಡ ಮಿಕ್ಕ ಕಳ್ಳರಿಗೆ ಆತ ಮಾಹಿತಿಯನ್ನು ಕೊಡ್ತಾ ಇದ್ದ. ಮಿಕ್ಕಂತಹ ದರೋಡೆಕೋರರಿಗೆ ಆತ ಅಪ್ಡೇಟ್ಸ್ಗಳನ್ನು ಕೊಡ್ತಾ ಇದ್ದ. ಇದೆಲ್ಲ ದೃಶ್ಯಗಳು ಕೂಡ ಬ್ಯಾಂಕ್ನ ಪಕ್ಕದಲ್ಲಿ ಇದ್ದಂತಹ ಸಿ ಸಿ ಟಿವಿಯಲ್ಲಿ ಸೆರೆಯಾಗಿದೆ. ಆದರೆ ಇಲ್ಲಿ ಸಹಜವಾಗಿ ಎದುರಾಗ್ತಾ ಇರುವಂತಹ ಪ್ರಶ್ನೆ, ಈ ಟೈಮಿಂಗ್ ಇದೆಯಲ್ಲ, ಇದೇ ಒಂದು ಟೈಮಿಂಗನ್ನು ಆಯ್ಕೆ ಮಾಡಿದ ಹೇಗೆ, ಇಷ್ಟೊಂದು ಪ್ಲ್ಯಾನ್ ಫುಲ್ ಆಗಿ ದರೋಡೆಯನ್ನ ಮಾಡಿರುವಂಥದ್ದು ಹೇಗೆ ಅನ್ನುವಂತಹ ಪ್ರಶ್ನೆ ಇಲ್ಲಿ ಕಾಡ್ತಾ ಇರುವಂಥದ್ದು. ಇನ್ನು ಬ್ಯಾಂಕ್ನಲ್ಲಿ ಇದ್ದಂತಹ ಸಿ ಸಿ ಟಿವಿಗಳು ಕೆಟ್ಟು ಹೋಗಿತ್ತು ಅನ್ನುವಂತಹ ಮಾಹಿತಿಗಳು ಒಂದು ಕಡೆ ಆದರೆ, ಇಲ್ಲ ಇವತ್ತು ಬೆಳಗ್ಗೆ ನಾವು ರಿಪೇರಿ ಮಾಡಿಸಿದ್ವಿ, ಆನ್ ಇತ್ತು ಅನ್ನುವಂತಹ ಕೆಲವು ಮಾತುಗಳು ಕೇಳಿಬರ್ತಾ ಇದೆ. ಸಿ ಸಿ ಟಿವಿಯಲ್ಲಿ ದೃಶ್ಯಗಳು ಸರಿಯಾಗಿಲ್ಲ ಅಂದರೆ ಬ್ಯಾಂಕ್ನ ಸಿ ಸಿ ಟಿವಿಯಲ್ಲಿ ಯಾವುದೇ ದೃಶ್ಯಗಳು ಕೂಡ ಸರಿಯಾಗೋದಿಲ್ಲ. ನಾವು ಸಿನಿಮಾಗಳಲ್ಲಿ ಕೇಳಿರ್ತಾ ಇದ್ವಿ, ಇದು ಸಿನಿಮಾ ಸ್ಟೋರಿಗಳನ್ನು ಕೂಡ ಮೀರಿಸಿರುವಂಥದ್ದು. ಯಾಕಂದರೆ ಸಿನಿಮಾ ಸ್ಟೋರಿಯಲ್ಲಿ ನಾವು ಸಿ ಸಿ ಟಿವಿಗಳನ್ನು ಹ್ಯಾಕ್ ಮಾಡುವಂಥದ್ದು, ಸಿಸ್ಟಮನ್ನು ಹ್ಯಾಕ್ ಮಾಡಿ ದರೋಡೆ ಮಾಡುವಂಥದ್ದನ್ನು ಆ ರೀತಿ ಒಂದು ಕಾಂಪ್ಲಿಕೇಶನ್ ನೋಡ್ತಾ ಇದ್ವಿ. ಆದರೆ ಈ ಸ್ಟೋರಿಯಲ್ಲಿ ಈ ದರೋಡೆಯ ಒಂದು ಏನು ಘಟನೆ ನಡೆದಿದೆಯಲ್ಲ, ಇದರಲ್ಲಿ ಅಂತಹ ಒಂದು ಕಾಂಪ್ಲಿಕೇಶನ್ನೇ ಇಲ್ಲ.
ಅಲ್ಲಿದ್ದಂಥ ಸಿಬ್ಬಂದಿಗಳು ಕೂಡ ಅಕ್ಷರಶಃ ಶಾಕಿಗೆ ಒಳಗಾಗಿದ್ದಾರೆ. ಈ ತರ ಒಂದು ಘಟನೆ ನಮ್ಮ ಸಹಕಾರಿ ಬ್ಯಾಂಕ್ನಲ್ಲಿ ನಡೆಯುತ್ತೆ ಅಂತ ಅವರು ಕನಸಿನಲ್ಲೂ ಕೂಡ ಊಹಿಸಿರಲಿಲ್ಲ. ಅಲ್ಲಿ ಈ ಒಂದು ಘಟನೆ ನಡೆದಂಥ ಸಂದರ್ಭ ಅಲ್ಲಿದ್ದಂಥ ಸಿಬ್ಬಂದಿ ಉಷಾ ಅವರು ನಮ್ಮೊಂದಿಗಿದ್ದಾರೆ. ಅಲ್ಲಿ ಅವರು ಕ್ಲರ್ಕ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ದೀಪ ದೀಪ ಅವರು ನಮ್ಮೊಂದಿಗಿದ್ದಾರೆ. ಅಲ್ಲಿ ಅವರು ಕ್ಲರ್ಕ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಬಂದೂಕನ್ನ ತೋರಿಸಿ ಅಲ್ಲಿ ದುಷ್ಕರ್ಮಿಗಳು ದರೋಡೆಯನ್ನ ಮಾಡಿದ್ದಾರೆ. ಅವರು ಆಘಾತಕ್ಕೆ ಒಳಗಾಗಿದ್ದಾರೆ, ಕಣ್ಣೀರು ಹಾಕ್ತಾ ಇದ್ದಾರೆ. ನಮ್ಮ ಬ್ಯಾಂಕ್ನಲ್ಲಿ ಇಂಥ ಘಟನೆ ನಡೆಯಿತು ಅನ್ನುವಂಥ ರೀತಿಯಲ್ಲಿ ಏನಾಯಿತು ಘಟನೆ, ನಾನು ಅವ್ರ ಹತ್ರ ಮಾತನಾಡಿಸ್ತಾ ಹೋಗ್ತೀನಿ. ಮೇಡಮ್, ಯಾವ ತರ ನಡೆಯಿತು ಘಟನೆ, ಯಾವ ತರ ಅವ್ರು ಎಂಟ್ರಿ ಆದ್ರು?
ಅವರು ನಾಲ್ಕು ಮಂದಿ ಬಂದರು ಸರ್ ಒಂದೇ ಸಲ. ಗನ್ನೆಲ್ಲ ತೋರಿಸಿ, ನೀವು ಇಲ್ಲೇ ಕುತ್ಕೊಳ್ಳಿ, ಲಾಕರ್ ಇದಕ್ಕೆ ಈ ಮ್ಯಾನೇಜರನ್ನು ತಗೊಂಡೋಗಿ ಓಪನ್ ಮಾಡಿ ಎಲ್ಲ ತಗೊಂಡು ಹೋದ್ರು ಸರ್. ಅಷ್ಟೇ ನಡೆದದ್ದು. ಒಂದು ಹದಿನೈದು ನಿಮಿಷದಲ್ಲಿ ಎಲ್ಲ ರಾಬರಿ ಮಾಡಿದ್ದಾರೆ ಸರ್.
ಬರ್ಬೇಕಾದ್ರೆ ಯಾವ ತರ ಬಂದ್ರು ಮೇಡಮ್? ಗ್ರಾಹಕರ ರೀತಿ ಬಂದ್ರ ಬ್ಯಾಂಕ್ ಒಳಗ ಅಥವಾ?
ಇಲ್ಲ ಇಲ್ಲ, ಪಿಸ್ತೂಲ್ ಈಗ ತೋರಿಸ್ಕೊಂಡೇ ಬಂದಿದ್ದಾರೆ. ಪಿಸ್ತೂಲ್ ಮತ್ತು ಚಾಕನ್ನು ಇಟ್ಕೊಂಡು, ಚೂರಿ ಇಟ್ಕೊಂಡು ಬಂದಿದ್ದಾರೆ ಸರ್, ಲಾಂಗ್.
ನಿಮ್ಗೆ ಬಂದ ಕೂಡಲೇ ಏನು ಹೇಳಿದ್ರು? ಗನ್ ತೋರಿಸಿ ಕೂತ್ಕೊಳ್ಳಿ ಅಂತ ಹೇಳಿದ್ರ?
ಹಾಂ, ಸಬ್ ನಿಕಾಲು ಸಬ್ ನಿಕಾಲು ಅಂತ ಹೇಳಿದ್ರು. ಬಾಗಿಲೆಲ್ಲ ಓಪನ್, ಅವರು ಮ್ಯಾನೇಜರ್ ಒಳಗೆ ಹೋಗಿ ಬರುವುದಷ್ಟೇ. ಅಷ್ಟೊತ್ತಿಗೆ ಅವರನ್ನು ಈ ಕುತ್ಕೊಳ್ಳಿ ಎಲ್ಲ ನೆಲದಲ್ಲಿ ಕುತ್ಕೊಳ್ಳಿಸಿ ತಗೊಂಡೋದ್ರು.
ಅಂದ್ರೆ ಈಗ ಮೇಡಮ್, ಆ ಲಾಕರ್ ಎಲ್ಲಿರುತ್ತೆ, ಹಣ ಎಲ್ಲಿ ಇಟ್ಟಿರ್ತೀರಾ ನೀವು, ಅದೆಲ್ಲ ಗೊತ್ತಿರೋದಿಲ್ಲ.
ನಮ್ಮದು ಸಣ್ಣ ಬ್ಯಾಂಕ್ ಅಲ್ಲ, ಅಲ್ಲೇ ಲಾಕರ್ ಹಿಂಬದಿ.
ಲಾಕರ್ ಓಪನ್ ಆಗೈತಾ?
ಅವರಂದ್ರೆ ಮ್ಯಾನೇಜರ್ ಹೋಗಿ ಬಂದದಷ್ಟೇ. ಅಂದರೆ ನಾವು ಜಿನ್ ದಿನದ್ದು ಚಿನ್ನ ಒಳಗಿಟ್ಟು ಅವ್ರು ಬರಬೇಕಂತ ಆಗುವಾಗಲೇ ಅವ್ರು ಬಂದಿದ್ದಾರೆ ಒಳಗೆ.
ಅಂದ್ರೆ ಈ ಲಾಕರ್ ಓಪನ್ ಆಗಿತ್ತು, ಅಲ್ಲಿ ಏನು ಪರಿಶೀಲನೆ ಮಾಡ್ತಾ, ಅಂದ್ರೆ ಆಡಿಟಿಂಗ್ ಏನಾದರೂ ಮಾಡ್ತಾ ಇದ್ದಾರೆ ಅವರ?
ಆಡಿಟಿಂಗ್ ಅಲ್ಲ ಅದು, ಅವರು ಆಚಾರಿ ನೋಡಿ ಒಂಥರ ಇವತ್ತಿದು ಗೋಲ್ಡ್ ಬರ್ದು ಒಳಗಿರ್ತಾರಲ್ಲ, ಇಟ್ಟು ಬರಬೇಕಾದ್ರೇನೆ ಹಾಗೆ ಆಯಿತು ಅಷ್ಟೇ.
ನಿಮ್ಮನ್ನೆಲ್ಲ ಕೂರಿಸಿ ಅವರು ಗೋಣಿ ಚೀಲಗಳಲ್ಲೆಲ್ಲ ತಗೊಂಡು ಹೋಗಿದ್ದಾರೆ. ಬರಬೇಕಾದ್ರೆ ಆ ಚೀಲಗಳನ್ನೆಲ್ಲ ತಗೊ ತಗೊಂಡು ಬಂದಿದ್ದಾರೆ, ಅದರಲ್ಲೇ ಹಾಕೊಂಡು ಹೋದ್ರೆ ಯಾವ ಥರ ಅಂತ?
ಬರಬೇಕಾದ್ರೆ ಚೀಲ ಇಟ್ಕೊಂಡು ಬಂದಿದ್ದಾರೆ.
ಅಲ್ಲ ಮೇಡಮ್, ಈಗ ಈಗ ನಿಮ್ಗೆ ನೋಡಿದ ಸಂದರ್ಭ, ಅವರ ಚಲನವಲನಗಳನ್ನು ನೋಡಿದ ಸಂದರ್ಭ ಏನು ಅನುಮಾನವನ್ನು ವ್ಯಕ್ತಪಡಿಸ್ತೀರಾ ನೀವು?
ನಮಗೆ ಹಿಂದಿ ಮಾತಾಡ್ತಿದ್ರು, ಬೇರೆ ಯಾವ ಭಾಷೆ ಮಾತಾಡ್ತಿರ್ಲಿಲ್ಲ ಅಷ್ಟೇ.
ಅಂದರೆ ಅವರಿಗೆ ತುಂಬ ಚೆನ್ನಾಗಿ ಗೊತ್ತಿತ್ತ ಲಾಕರ್ ಎಲ್ಲಿದೆ, ಹಣ ಎಲ್ಲಿದೆ, ಚಿನ್ನ ಎಲ್ಲಿದೆ, ಇದೆಲ್ಲ?
ಅದು ಗೊತ್ತಿಲ್ಲ ಸರ್. ಅಂದರೆ ನಮ್ಮದು ಸಣ್ಣದಲ್ಲ, ಅಲ್ಲೇ ಒಳಗೆ ಹಿಂದೆನೇ ಲಾಕರ್ ಅಷ್ಟೇ, ದೊಡ್ಡದೇನಲ್ಲ ಬ್ರಾಂಚ್, ಸಣ್ಣ ಬ್ರಾಂಚ್ ಅಲ್ಲ.
ಮೇಡಮ್, ಈಗ ಈ ಘಟನೆ ನಡೆಯುವಾಗ ಸಿ ಸಿ ಕ್ಯಾಮರಾ ಕೂಡ ವರ್ಕ್ ಆಗ್ತಾ ಇರಲಿಲ್ಲ. ಎಷ್ಟು ದಿನ ಆಯ್ತು ಇದು ಕೆಟ್ಟು ಹೋಗಿ?
ಅಂದರೆ ನಿನ್ನೆ ಒಂದು ಕ್ಯಾಮರಾ ವರ್ಕ್ ಇಲ್ಲ, ಅದಕ್ಕೆ ಅವರನ್ನು ಬರ್ಲಿಕ್ಕೆ ಹೇಳಿದಷ್ಟೇ ನಾವು. ಅದಕ್ಕೆ ಇವತ್ತು ರಿಪೇರಿ ಮಾಡ್ತಿದ್ರು, ವೈರ್ ಚೇಂಜ್ ಮಾಡ್ತಿದ್ರು. ಅಷ್ಟೊತ್ತಿಗೆ ಅವರನ್ನು ಎಳ್ದಾಕಿ ಸಿ ಸಿ ಕ್ಯಾಮರಾ ವೈರೆಲ್ಲ ಅಲ್ಲಿದ್ದದ್ದು ಗೊತ್ತಾಯ್ತು ಅವರಿಗೆ, ಎಳ್ದಾಕಿದ್ರೆಲ್ಲ. ಎಲ್ಲ ಪ್ರಿಂಟರೆಲ್ಲ ಬಡ್ದಾಕಿದ್ದಾರೆ, ಕಂಪ್ಯೂಟರೆಲ್ಲ.
ಏನು ಹೇಳ್ತೀರಾ ಮೇಡಮ್, ನಿಮ್ಮ ಬ್ಯಾಂಕಲ್ಲಿ ಈ ಥರ ನಡೆಯಿತು, ನೀವು ಊಹಿಸಿರ್ಲಿಕ್ಕಿಲ್ಲ ಇಂಥದ್ದು ಘಟನೆ ನಡೀಬೋದು ಅಂತ. ಪುಟ್ಟ ಮಗು ಬೇರೆ ಮನೇಲಿದೆ, ಏನು ನಿಮ್ಮ ಮನೆ ಮುಂಭಾಗದಲ್ಲೇ ಬ್ಯಾಂಕ್ ಕೂಡ ಇರುವಂಥದ್ದು, ಏನು ಏನು ಹೇಳ್ತೀರಾ
ಅದೇ ನಾನಂದರೆ ಯಾವಾಗಲೂ ಫೀಡ್ ಮಾಡ್ಲಿಕ್ಕೆ ಅಂತೇಳಿ ಬರ್ತಿದ್ದೆ. ಒನ್ ತರ್ಟಿಗೆ ಅಂದರೆ ಬರ್ತೆ, ಅಂದರೆ ಮ್ಯಾನೇಜರ್ ಹತ್ರ ಒಂದು ಪರ್ಮಿಷನ್ ಕೇಳಿದರೆ ಟೂ ಓ ಕ್ಲಾಕಿಗೆ ಲಂಚ್ ಅವರ್, ಒನ್ ತರ್ಟಿಗೆ ಬರಬೇಕಂತ ಎಣಿಸು ಅಷ್ಟೊತ್ತಿಗೆ ಹೀಗೆ ಆಯ್ತು ಸರ್.
ನೋಡಿ? ಒಂಥರ ಸಾವು ಬದುಕಿನ ಹೋರಾಟ ಅಂತಲೂ ಹೇಳ್ಬೋದು ಅದನ್ನು. ನಿನ್ನೆ ನಡೆದಂಥ ದುರಾದೃಷ್ಟಕರ ಘಟನೆ ನಮ್ಗೆ ಗೊತ್ತಿತ್ತು.
ಎಲ್ರಿಗೆ ಮಚ್ಚಿಲ್ಲಿ ಇಟ್ಟಿದ್ರು ಸರ್ ಕೈ ಹಾಗೆ ನಿಮ್ಮನ್ನು ಎದ್ರೆ ಬೊಬ್ಬೆ ಹಾಕಿದ್ರೆ ಈಗ ಈಗ ಕೊಲ್ತೇವೆ ಕೊಲ್ತೇವೆ ಅಂತ ಹೇಳಿದ್ರು.
ಮಚ್ಚಿಟ್ಟಿದ್ದು ಎಲ್ಲಿಗೆ ಇಟ್ಟಿದ್ದು ಮಚ್ಚು?
ಮಚ್ಚ ಒಬ್ಬ ಬಂದು ಇಲ್ಲಿ ಎದೆ ಭಾಗಕ್ಕೆ ಇಟ್ಟಿದ್ದ ಒಬ್ಬ, ಮತ್ತೊಬ್ಬನ ಮತ್ತೊಬ್ಬರು ತಲೆ ಮೇಲೆ ಹೊಡಿತೆ ಹೊಡಿತೆ, ಈಗ ಅದನ್ನು ಹೊಡೆದಾಗೆ ಹೊಡಿತೆ ಅಂತ ಹೇಳಿದೆ ಸರ್, ಪ್ರಿಂಟರಿಗೆ ಹೊಡೆದಾಗೆ ಹೊಡಿತೆ ಅಂತ ಹೇಳಿ.
ಎಷ್ಟು ಸಿಬ್ಬಂದಿಗಳಿದ್ರಿ ನೀವು ಬ್ಯಾಂಕ್ನಲ್ಲಿ?
ನಾವು ಐದು ಜನ ಇದ್ವಿ, ಅಂದರೆ ಒಬ್ಬರು ಸಿ ಸಿ ಕ್ಯಾಮರಾ, ಮತ್ತೊಬ್ರು ಇವರು.
ನಾಲ್ಕು ಜನ. ಎಲ್ಲ ಮಹಿಳೆಯರೇ ಇದ್ರ ಅಥವಾ ಬೇರೆ? ಅಂದರೆ ಚಿನ್ನ ಮಾಪಕ್
ಅಂದರೆ ಸರ್ ಚಿನ್ನಮಾಪನ ಮಾಡುವವರು ಆಚಾರ್ಯ ಸರಪರಿ
ಅವ್ರು ಬಿಟ್ಟರೆ ಮತ್ತೆ ಎಲ್ಲ ಮಹಿಳೆಯರೇ ಇದ್ದಿದ್ದು. ನಿಮ್ಮ ಕುತ್ತಿಗೆಗೆ ಮಚ್ಚಿಟ್ಟಿದ್ರ ಅವರು?
ಕುತ್ತಿಗೆಗೆ ಅಲ್ಲಿಗೆ ತೋರಿಸಿದ್ದಾರೆ, ಮತ್ತೆ ಗ ಪಿಸ್ತೂಲ್ ಹಿಡಿದ್ರು,
ಹ್ಞೂ ಹ್ಞೂ ಗಣ್ಣು ಇಟ್ಕೊಂಡಿದ್ರಾ? ಗಣ್ಣು ಇಟ್ಕೊಂಡಿದ್ರ ಕೈಯಲ್ಲಿ?
ಗನ್ನಲ್ಲ ಸಣ್ಣ ಪಿಸ್ತೂಲ್ ಒಂದು, ಮತ್ತೆ ಎರಡು ಮೂರು ಮಂದಿ ಮಚ್ಚು
ಹ್ಞೂ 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 ಮಚ್ಚಿಟ್ಕೊಂಡು ಆ ಮೂಮೆಂಟಲ್ಲಿ ಏನು ಅನಿಸ್ತು ಮೇಡಮ್?
ಅಷ್ಟು.
ಒಮ್ಮೆ ಇದರಿಂದ ಹೊರಗಡೆ ಬರಬೇಕು, ಏನು ಆಗದೆ ಹೊರಗಡೆ ಬರಬೇಕು ಅನ್ನೋದು
ನಾನು ನಿಂತ್ಕೊಂಡಿದ್ದೆ, ಕುತ್ಕೊಳ್ಳಿ ಕುತ್ಕೋ ಅಂತ ಹೇಳಿದ್ರು. ನನ್ನ ಕೈ ಹಿಡಿದಕ್ಕೆ ಬಂದವ, ಕುತ್ಕೋ ಅಂತೇಳಿ. ಹಾಗೆ ಬೊಬ್ಬೆ ಹಾಕಿದ್ವಿ, ಬೊಬ್ಬೆ ಹಾಕಿದ್ವಿ ಜೋರು.
ನೀವು ಕಿರ್ಚಾಡೋದೆಲ್ಲ ಮಾಡಲಿಲ್ವಾ?
ಅದದು ಗ್ಲಾಸ್ ಅಲ್ಲ, ಅವ್ರು ಬಂದ್ ಮಾಡಿದ್ರಲ್ಲ. ಒಬ್ಬ ಹುಡುಗ ಬಂದ ಯಾರೋ, ಅವನನ್ನು ಓಡಿಸಿದ್ರು ಅವರೇ, ಸಣ್ಣವ.
ಏನು ಹೇಳ್ತೀರಾ ಮೇಡಮ್? ಈಗ ನಿಮ್ಮ ಬ್ಯಾಂಕ್ನಲ್ಲೂ ಕೂಡ ಸೆಕ್ಯೂರಿಟಿ ಎಲ್ಲ ಇರಲಿಲ್ಲ, ಏನು ಹೇಳ್ತೀರಾ?
ಏನು ಹೇಳಿ ಗೊತ್ತಾಗುದಿಲ್ಲ ಸರ್.
ಗ್ರಾಹಕರ ಒಂದು ಹಣ ಇತ್ತು ಬ್ಯಾಂಕ್ನಲ್ಲಿ, ಏನು ಅನಿಸುತ್ತೆ? ಅದು ವಾಪಸ್ ಬರಬೇಕು.
ಹ್ಞೂ
ಗ್ರಾಹಕರ ಹಣ, ಎಷ್ಟೋ ಜನರ ಬದುಕು ಅದರ ಮೇಲಿದೆ.
ಅದೇ ಸರ್, ನಮ್ಮ ನಮ್ಮದು ಜೀವನ ನಡೆಯುವುದು ಬ್ಯಾಂಕಿದ್ದು ಸರ್, ಅದ್ರದ್ದು ಈಗಾದರೆ ಸಾಕಿ.
ನಮ್ಗೆ ಅಷ್ಟು ಒಳ್ಳೆ ಇಲ್ಲಿ ಕೆಲಸ ಮಾಡ್ತಿದ್ದೆ ಸರ್. ಅದು ಕೂಡ ಸಣ್ಣ ಮಗು ಅಂತೇಳಿ ಹತ್ತಿರ ಕೊಟ್ಟಿದ್ರು. ಆಗೋದಿಲ್ಲ ಸರ್ ಮಾತಾಡಲಿ.
ಪೊಲೀಸರಿಗೆ ಒಂದು ಚಿನ್ನ ಹುಡುಕ್ ಕೊಡಬೇಕು, ಸರ್ಕಾರಕ್ಕೆ ಏನು ಮನವಿ ಮಾಡ್ತೀರಿ?
ನಮ್ಮದೊಂದು ಎಲ್ಲ ಚಿನ್ನವನ್ನು ಹುಡುಕೊಟ್ರೆ ಸಾಕು ಅಷ್ಟೇ ಸರ್. ನಮ್ಮ ಜೀವನ ಅದರಿಂದಲೇ ಸಾಗುದು, ಆ ಕೆಲಸದಿಂದ ಬೇರೆ ಏನು ಹೇಳಲಿಕ್ಕೆ ಆಗೋದಿಲ್ಲ ಸರ್.
ನಿಮ್ಮ ಮನೆಯ ಚಿನ್ನ ಕೂಡ ಅದರಲ್ಲಿ ಅಡವಿಟ್ಟಿದ್ರಿ, ನಿಮ್ಮ ಮನೆಯವರು ಹೇಳ್ತಾ ಇದ್ರು ಅದ್ರ ಬಗ್ಗೆ.
ಅದು ನಾವು ಅದರ ಬರ್ತಾ ಹೋಗ್ತಾ ಇರ್ತೇವಲ್ಲ ಸರ್, ನಾನು ನಮ್ಮ ಮನೆಯವರಂತಲ್ಲ, ಗ್ರಾಹಕರದೆಲ್ಲರೂ ಸಿಕ್ಕಬೇಕಂತ ಅಷ್ಟೇ. ಹ್ಞೂ ಅಷ್ಟೇ.
ಎಸ್ ಸರ್, ಇದು ಬ್ಯಾಂಕ್ ಸಿಬ್ಬಂದಿ ಆಗಿರುವಂತಹ ದೀಪಾರವರ ಮಾತು. ಸಾಕಷ್ಟು ಗ್ರಾಹಕರ ಚಿನ್ನ, ನಮ್ಮ ಬದುಕು ಕೂಡ ಅದರಲ್ಲೇ ನಡೀತಾ ಇರುವಂಥದ್ದು ಕೂಡ ಅವ್ರು ಹೇಳ್ತಾ ಇದ್ರು. ಆದಷ್ಟು ಬೇಗ ಪೊಲೀಸರು ಇದನ್ನು ಪತ್ತೆ ಹಚ್ಚಿಕೊಡಬೇಕು ಅನ್ನುವಂಥದ್ದು ಅವರ ಭಾವನಾತ್ಮಕ ಮಾತಾಗಿತ್ತು. ಅವರ ಬದುಕು ಸೇರಿದಂತೆ ಗ್ರಾಹಕರ ಬದುಕು ಅದರ ಮೇಲೆ ನಿಂತಿದೆ. ಹಾಗಾಗಿ ಆದಷ್ಟು ಬೇಗ ಆ ಕಳ್ಳರನ್ನು ಹಿಡಿಬೇಕು, ಅವರ ಶೋಧ ಕಾರ್ಯವನ್ನು ನಡೆಸಬೇಕು ಅನ್ನುವಂಥದ್ದು ಬ್ಯಾಂಕ್ ಸಿಬ್ಬಂದಿ ದೀಪಾರವರ ಹೇಳಿಕೆ. ಕ್ಯಾಮರಾ ಪರ್ಸನ್ ಕೃಪೇಶ್ ಪೂಜಾರ್ ಜೊತೆ ಆದಿತ್ಯ, ಟಿವಿ ಫೈವ್, mangaluru.
ಇನ್ನು ಬ್ಯಾಂಕ್ ಬ್ಯಾಂಕ್ನ ಸಿಬ್ಬಂದಿ ಆಗಿರುವಂತಹ ದೀಪಾ ಅವರು ಮಾತನಾಡ್ತಾ ಇದ್ರು, ನಮ್ಮ ಪ್ರತಿನಿಧಿ ಅವರನ್ನ ಪ್ರಶ್ನೆ ಮಾಡ್ತಾ ಇದ್ರು. ಮೂರು ಜನ ಸಿ ಸಿ ಟಿ ವಿ ಫುಟೇಜ್ನಲ್ಲೂ ಕೂಡ ಕಂಡು ಬರ್ತಾ ಇದ್ದಾರೆ. ಸಾಮಾನ್ಯರಂತೆ ಮೂರು ಜನ ಬರ್ತಾ ಇರುವಂಥದ್ದನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ. ಇನ್ನು ಕೆಲವರು ಕಾರ್ ತೆಗೆದುಕೊಂಡು ಬರ್ತಾರೆ. ಐದು ಜನ ಇದ್ದಕ್ಕಿದ್ದಂತೆ ಒಳಗಡೆ ಎಂಟ್ರಿ ಕೊಡ್ತಾರೆ. ಒಳಗಡೆ ಎಂಟ್ರಿ ಕೊಡ್ತಾ ಇರಬೇಕಾದ್ರೇನೆ ಬಂದೂಕು ತೋರಿಸಿ ಹೆದರಿಸ್ತಾರೆ. ಯಾರೊಬ್ರು ಕೂಡ ಕಿರುಚಾಡೋ ಹಾಗಿಲ್ಲ, ಯಾರೊಬ್ರು ಕೂಡ ಬೊಬ್ಬೆ ಹಾಕೋ ಹಾಕ್ ಹಾಗಿಲ್ಲ. ಎಲ್ಲರೂ ಕೂಡ ಮೊಣಕಾಲ್ ಮೇಲೆ ಕೂರಿ, ಇಲ್ಲ ಅಂದ್ರೆ ಹೊಡೆದಾಕ್ತೀವಿ ಅಂತ ಮೊದಲು ಪ್ರಿಂಟರ್ಗೆ ಹೊಡೆದು ಬಿಡ್ತಾರೆ. ಅಂದ್ರೆ ಪ್ರಿಂಟರ್ನ ಯಾವ ರೀತಿ ಹೊಡೆದು ಹಾಕಿದ್ವಿ ಅದೇ ರೀತಿ ನಿಮ್ಮನ್ನ ಹೊಡಿತೀವಿ ಅಂತ ಹೆದರಿಸಿ ಬಿಡ್ತಾರೆ, ಬೆದರಿಸ್ತಾರೆ. ಇದಕ್ಕೆ ಹೆದರಿ ಬೆದರಿ ಅವರು ಕೂಡ ಮೊಣಕಾಲಿ ಊರಿ ಎಲ್ಲರೂ ಕೂಡ ಕೂತ್ಕೊಳ್ತಾರೆ. ಎಲ್ಲರನ್ನ ಕೂರಿಸೋದಕ್ಕೆ ಅಂತ, ಎಲ್ಲರನ್ನ ಬೆದರಿಸಿ ಕೂರಿಸೋದಕ್ಕೆ ಅಂತ ಇಬ್ಬರು, ಇನ್ನುಳಿದ ಮೂರು ಜನ ಕೈಯಲ್ಲಿ ಗೋಣಿ ಚೀಲ ಹಿಡಿದಿರ್ತಾರೆ. ಟೈಮಿಂಗ್ ನೋಡಿ ಹೇಗಿದೆ, ಆರು ನಿಮಿಷ ಹನ್ನೆರಡು ಕೋಟಿ ಹಣ ಸಫಾ ಚಟ್ಟು ಕಂಪ್ಲೀಟ್ಲಿ. ಹನ್ನೆರಡು ಕೋಟಿ ಹಣವನ್ನ ಲೂಟಿ ಮಾಡಿ ಅಲ್ಲಿಂದ ದರೋಡೆ ಮಾಡಿ ಅಲ್ಲಿಂದ ಪಾರಾಗಿದ್ದಾರೆ ಆರು ನಿಮಿಷದಲ್ಲಿ ಮಾತ್ರ. ಇದೆಲ್ಲವೂ ಕೂಡ ಎಷ್ಟರ ಮಟ್ಟಿಗೆ ಪ್ಲಾನ್ ಅಕ್ಯುರೇಟ್ ಆಗಿ ಆಗಿತ್ತು ಅಂತಂದ್ರೆ, ಸಿ ಸಿ ಟಿ ವಿ ಫುಟೇಜ್ಗಳು ಕೆಟ್ಟು ಹೋಗಿದ್ದಾವೆ, ಮತ್ತೊಂದೆಡೆ ಸೆಕ್ಯೂರಿಟಿ ಇಲ್ಲ. ಅದರ ಜೊತೆಗೆ ಒಳಗಡೆ ಇರುವಂತಹ ಲಾಕರ್ ಏನಿದೆಯಲ್ಲ, ಆ ಲಾಕರನ್ನು ತೆರೆಯ ತೆರೆದಂತಹ ಸಂದರ್ಭದಲ್ಲೇ ಲಾಕರ್ ಕೂಡ ಓಪನ್ ಆಗಿತ್ತು. ಆ ಟೈಮಲ್ಲಿ ನಾವು ಲೆಕ್ಕ ಮಾಡಿ ಎಲ್ಲವನ್ನೂ ಕೂಡ ಒಳಗಡೆ ಇಡಬೇಕಾಗಿತ್ತು. ಲೆಕ್ಕ ಮಾಡಿ ಚಿನ್ನ ಆಗಿರಬಹುದು, ಹಣ ಇರಬಹುದು, ಇದನ್ನೆಲ್ಲವನ್ನೂ ಕೂಡ ಇಡುವಂತಹ ಟೈಮು ಅದೇ ಟೈಮಿಗೆ ಒಳಗಡೆ ಬರ್ತಾರೆ. ಏನೋ ಹೋಗಿ ತೆಗೆಸ್ಬೇಕು, ಬೆದರಿಸ್ಬೇಕು, ಮಾಡಬೇಕು ಅಂಥದ್ದೇನೂ ಇಲ್ಲ. ಅಕ್ಯುರೇಟ್ ಟೈಮು, ಯಾರೋ ಒಬ್ಬರು ಒಳಗಡೆ ಇರುವಂಥವರೇ ಮಾಹಿತಿ ಕೊಟ್ಟಿರಬೇಕು. ಯಾಕಂದರೆ ಒಳಗಡೆ ಇರೋರು ಲಾಕರ್ ಓಪನ್ ಆಗಿದೆ ಈಗ ಅಂತ ಹೇಳಿ ಒಂದು ಇನ್ಫಾರ್ಮೇಷನ್ ಕೊಡದೆ ಅವ್ರು ಅದೇ ಟೈಮಿಗೆ ಅಕ್ಯುರೇಟ್ ಆಗಿ ಬರೋದಕ್ಕೆ ಸಾಧ್ಯನೇ ಇಲ್ಲ. ಇದೆಲ್ಲ ಹೇಗೆ ಸಾಧ್ಯವಾಯಿತು ಅನ್ನುವಂತಹ ಒಂದು ಪ್ರಶ್ನೆ. ಯಾಕಂದರೆ ಸಿನಿಮಾದ ಸ್ಟೋರಿಗಳನ್ನು ಕೂಡ ಮೀರಿಸ್ತಾ ಇದೆ ಇದು. ಒಳಗಡೆ ಹೋಗಬೇಕು, ಮ್ಯಾನೇಜರು ಮತ್ತೊಬ್ಬರು ಮಗದೊಬ್ಬ ಜನ ಯಾರಿರ್ತಾರೆ ಒಳಗಡೆ, ಅವ್ರನ್ನ ಹೆದರ್ಸ್ಬೇಕು, ಒಂದು ಕಡೆ ಕೂಡ ಹಾಕಬೇಕು, ಅದಾದ ನಂತರ ಲಾಕರ್ಗಳನ್ನು ಓಪನ್ ಮಾಡಿಸ್ಬೇಕು, ಅದಕ್ಕೆ ಬೆದರಿಕೆ ಒಡ್ಡಬೇಕು, ಲಾಕರ್ ಓಪನ್ ಮಾಡಿಸಿ ನಂತರ ಅದನ್ನು ದರೋಡೆ ಮಾಡಿ ಅಲ್ಲಿಂದ ಪಾರಾಗಬೇಕು. ಪಾರಾಗಬೇಕಾದ್ರೂ ಕೂಡ ಹೇಗೆ ಪಾರಾಗಬೇಕು, ಪೊಲೀಸರಿಂದ ಹೇಗೆ ಹೇಗೆ ಕಣ್ ತಪ್ಪಿಸ್ಕೊಳ್ಬೇಕು, ಎಲ್ಲವೂ ಕೂಡ ಪ್ಲಾನಿಂಗ್ ಆಗುತ್ತೆ. ಆದರೂ ಕೂಡ ಅನೇಕ ಸಿನಿಮಾಗಳನ್ನು ನೋಡಿದಾಗ ಅದರಲ್ಲೂ ಕೂಡ ಅದು ಪಾಸಿಬಿಲಿಟಿ ಆಗೋದಿಲ್ಲ. ಆದರೆ ಈ ಒಂದು ಘಟನೆಯಲ್ಲಿ, ಈ ರಿಯಲ್ ಘಟನೆ ಏನು ನಡೆದಿದೆಯಲ್ಲ, ಈ ರಿಯಲ್ ಘಟನೆಯಲ್ಲಿ ಸಿನಿಮಾ ಸ್ಟೋರಿಗಳನ್ನು ಕೂಡ ಈ ದರೋಡೆಕೋರರು ಮೀರಿಸ್ತಾ ಇದ್ದಾರೆ. ಇಲ್ಲಿ ಸಹಜವಾಗಿ ಎದುರಾಗುವಂತಹ ಪ್ರಶ್ನೆ, ಇದೇ ಟೈಮಿಂಗನ್ನು, accurate timing, C C T V footage ರಿಪೇರಿಲಿದೆ, security guard ಇಲ್ಲ, ಒಳಗಡೆ ಆ ಲಾಕರನ್ನು ಓಪನ್ ಮಾಡಿರುವಂತಹ ಟೈಮು, ಈ ಟೈಮನ್ನು ಅವರು ಆಯ್ಕೆ ಮಾಡಿದ್ದು ಹೇಗಪ್ಪ? ಸಿಬ್ಬಂದಿಗಳನ್ನು ಕೂಡ ಅಧಿಕಾರಿಗಳು ವಿಚಾರಣೆಗೆ ಒಳಪಡಿಸಬೇಕಾಗತ್ತೆ. ಇಡೀ ರಾಜ್ಯ ಒಂದು ಕ್ಷಣ ಬೆಚ್ಚಿ ಬಿದ್ದಿದೆ ಈ ದರೋಡೆಯಿಂದಾಗಿ. ಯಾಕಂದ್ರೆ ರಾತ್ರಿ ಹಗಲು ಅನೇಕ ಬಡ ಬಗ್ಗ ಜನ, ಇಡೀ ಮಂಗಳೂರಿನ ಜನ ದುಡಿದಂತಹ ದುಡಿದು ಆ ಒಂದು ಹಣ ಏನಿದೆ, ತಮ್ಮ ದುಡಿಮೆಯ ಹಣ, ಅದನ್ನ ಡಿಪಾಸಿಟ್ ಮಾಡಿರುವಂತಹ ಬ್ಯಾಂಕು, ಆ ಒಂದು ಬ್ಯಾಂಕ್ನಲ್ಲಿ ಜನ ಆರು ನಿಮಿಷದಲ್ಲಿ ತಮ್ಮ ಇಡೀ ಅರವತ್ತು ವರ್ಷಗಳ ಜೀವಮಾನ ವರ್ಷಾನುಗಟ್ಟಲೆ ದುಡಿದಿರುವಂತಹ ದುಡ್ಡನ್ನು ಸೇವಿಂಗ್ ಮಾಡಿರುವಂತಹ ಒಂದು ಬ್ಯಾಂಕಲ್ಲಿ ಇಡೀ ಜೀವಮಾನ ದುಡಿದಿರುವಂತಹ ದುಡ್ಡನ್ನು ಆರು ನಿಮಿಷದಲ್ಲಿ ದರೋಡೆಕೋರರು ಬರ್ತಾರೆ, ಲೂಟಿ ಮಾಡ್ಕೊಂಡು ಹೋಗ್ತಾರೆ. ಅಂದರೆ ಯಾರಿಂದನೂ ಕೂಡ ಅದನ್ನು ಅರ್ಗಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಹೀಗಾಗಿ ಈ ಘಟನೆ ಇಡೀ ರಾಜ್ಯವನ್ನು ಒಂದು ಕ್ಷಣ ಬೆಚ್ಚಿ ಬೀಳಿಸ್ತಾ ಇದೆ. ದರೋಡೆಕೋರರು ಎತ್ತ ಹೋದ್ರು, ಏನು ಮಾಡಿದ್ರು, ಅವರ ಮುಂದಿನ ಪ್ಲಾನಿಂಗ್ ಯಾವ ರೀತಿಯಾಗಿತ್ತು ತಪ್ಪಿಸ್ಕೊಳ್ಳೋದಕ್ಕೆ, ಇದೆಲ್ಲವೂ ಕೂಡ ಇವರೇ ಒಂದು ವೇಳೆ ಏನಾದರೂ ಸಿಕ್ಕಾಕೊಂಡು ಬಿದ್ದರೆ ಮಾತ್ರ ಗೊತ್ತಾಗಬೇಕಾಗತ್ತೆ. ಇದೀಗ ಪೊಲೀಸ್ ಅಧಿಕಾರಿಗಳು ಪ್ರಕರಣ ದಾಖಲು ಮಾಡಿಕೊಂಡಿದ್ದಾರೆ. ಪ್ರಾಥಮಿಕವಾಗಿ ಮಾಹಿತಿಗಳನ್ನು ಪಡೆದುಕೊಳ್ತಾ ಇದ್ದಾರೆ. ಹಿಂದಿಯಲ್ಲಿ ಮಾತನಾಡ್ತಾ ಇದ್ರು, ಕನ್ನಡದಲ್ಲೂ ಕೂಡ ಇವರು ಮಾತನಾಡ್ತಾ ಇರಲಿಲ್ಲ, ಹಿಂದಿಯಲ್ಲಿ ಮಾತನಾಡ್ತಾ ಇದ್ರು ಅನ್ನುವಂತಹ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಇನ್ನು ಸಿಬ್ಬಂದಿಗಳ ಒಂದು ಸಹಾಯವಿಲ್ಲದೆ ದರೋಡೆ ಮಾಡೋದಕ್ಕೆ ಹೇಗೆ ಸಾಧ್ಯ? ಈ ಪ್ರಶ್ನೆ ಇಲ್ಲಿ ಸಹಜವಾಗಿ ಬರುತ್ತೆ. ಯಾಕಂದ್ರೆ ಅವ್ರು ಪಿಕ್ ಮಾಡಿರುವಂತಹ ಟೈಮಿಂಗ್ ಏನಿದೆ, ಅವ್ರು ರಾಬ್ರಿ ಮಾಡಿರುವಂತಹ ಶೈಲಿ ಅದೇ ಒಂದು ಸಮಯದಲ್ಲಿ ಬಂದಿರುವಂಥದ್ದು, ಇದೆಲ್ಲವೂ ಕೂಡ ಈ ಪ್ರಶ್ನೆಗಳಿಗೆ ಎಡೆ ಮಾಡಿ ಕೊಡ್ತಾ ಇದೆ. ಹೀಗಾಗಿ ತನಿಖೆ ಕೂಡ ಆಗಬೇಕಾಗತ್ತೆ. ಈ ಏನು ದರೋಡೆಕೋರರಿದ್ದಾರೆ, ಇವರು ಸಿಕ್ಕ ಬೀಳಬೇಕಾಗತ್ತೆ. ಆಗ ಯಾರ್ಯಾರು ಇದರಲ್ಲಿ ಕೈ ಜೋಡಿಸಿದ್ದಾರೆ ಅದು ಕೂಡ ಗೊತ್ತಾಗತ್ತೆ. ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಬ್ಯಾಂಕಲ್ಲಿರುವಂತಹ ಸಿ ಸಿ ಟಿ ವಿಯಲ್ಲಂತೂ ಫೂಟೇಜ್ಗಳು ಸಿಗಲಿಲ್ಲ. ಯಾಕಂದರೆ ಸಿ ಸಿ ಟಿ ವಿನೇ ರಿಪೇರಿಲಿತ್ತು ಅನ್ನುವಂತಹ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಆರು ನಿಮಿಷಗಳ ಟೈಮಿಂಗು, ಸಿ ಸಿ ಟಿ ವಿಯಲ್ಲಿರುವಂತಹ ಟೈಮಿಂಗ್ ಕೂಡ ನಾವು ತೋರಿಸ್ತಾ ಇದ್ದೀವಿ. ಆರು ನಿಮಿಷಗಳಲ್ಲಿ ಈ ವ್ಯಕ್ತಿಗಳು ಬರ್ತಾರೆ ನೋಡಿ. ಮೂರು ಜನ ಜನಸಾಮಾನ್ಯರಂತೆ, ಏನು ಗೊತ್ತೇ ಇಲ್ಲ, ಸಾಮಾನ್ಯ ವ್ಯಕ್ತಿಗಳಂತೆ ಅವ್ರು ನಡೆದುಕೊಂಡು ಹೋಗ್ತಾ ಇದ್ದಾರೆ, ಏನು ಡೌಟೇ ಬರೋದಿಲ್ಲ, ಆ ರೀತಿಯಲ್ಲಿ ನಡೆದುಕೊಂಡು ಬರ್ತಾ ಇದ್ದಾರೆ. ಇನ್ನು ಬ್ಯಾಂಕ್ನ ಒಳಗಡೆ ಎಂಟ್ರಿ ಕೊಡಬೇಕಾದ್ರೇನೆ ಕೈಯಲ್ಲಿ ಇರುವಂತಹ ಬಂದೂಕು, ಕೈಯಲ್ಲಿ ಇರುವಂತಹ ಮಾರಕಾಸ್ತ್ರ, ಅದನ್ನು ತೆಗೆದು ಮೊದಲಿಗೆ ಹೆದರಿಸ್ತಾರೆ. ಇನ್ನು ಅವರು ಗೋಣಿ ಚೀಲವನ್ನು ಕೂಡ ಹಿಡಿದುಕೊಂಡಿದ್ದಾರೆ ಕೈಯಲ್ಲಿ, ಅದನ್ನು ಕೂಡ ನೋಡ್ತಾ ಇದ್ರಿ. ಗೋಣಿ ಚೀಲ ಕೈಯಲ್ಲಿ ಹಿಡಿದುಕೊಂಡಿದ್ದಾರೆ. ಚೀಲ ಹಿಡಿದುಕೊಂಡಂತಹ ಮೂರು ಜನ ಹೋಗ್ತಾ ಇದ್ದಾರೆ. ಒಳಗಡೆ ಎಂಟ್ರಿ ಆಗ್ತಾ ಇದ್ದಂತೆ ಬಾಗಿಲಲ್ಲೇ ಗನ್ ತೋರಿಸ್ತಾರೆ. ಗನ್ ಪಾಯಿಂಟಲ್ಲಿ ಅಲ್ಲಿರುವಂತಹ ಸಿಬ್ಬಂದಿಗಳೇನಿದ್ರು ಒಳಗಡೆ ಅವರ ಎದೆಗೆ ಗನ್ ಇಡ್ತಾರೆ. ಒಬ್ಬ ಪ್ರಿಂಟರನ್ನು ಒಡೆದು ಹಾಕ್ತಾನೆ. ಪ್ರಿಂಟರ್ ಹೇಗೆ ಹೊಡೆದು ಹಾಕಿದ್ನಲ್ಲ ಅದೇ ರೀತಿ ಹೊಡೆದು ಹಾಕ್ತೀವಿ, ಯಾರೊಬ್ಬರು ಕೂಡ ಕೂಗಾಡೋ ಹಾಗಿಲ್ಲ, ಅರ್ಚಾಡೋ ಹಾಗಿಲ್ಲ, ಪಿನ್ ಡ್ರಾಪ್ ಸೌಂಡ್ ಇರಬೇಕು, ಎಲ್ಲರೂ ಕೂಡ ಸುಮ್ಮನೆ ಇರಬೇಕು ಅಂತ ಎಲ್ಲರನ್ನ ಬೆಚ್ಚಿ ಬೀಳಿಸ್ತಾರೆ, ಹೆದರಿಸ್ತಾರೆ, ಬೆದರಿಸ್ತಾರೆ, ಎಲ್ಲರನ್ನ ಒಂದು ಕಡೆ ಕೂಡಿಸ್ತಾರೆ. ಇನ್ನುಳಿದ ಮೂರು ಜನ ಏನು ಚೀಲ ತಂದಿದ್ರಲ್ವಾ, ಆ ಮೂರು ಜನ ಅಲ್ಲಿರುವಂತಹ ಬ್ಯಾಂಕ್ನ ಮ್ಯಾನೇಜರ್ ಯಾರಿದ್ರು ಅವರನ್ನ, ಇನ್ನುಳಿದ ಬ್ಯಾಂಕ್ ಸಿಬ್ಬಂದಿಗಳನ್ನು ಹೆದರಿಸಿ ಲಾಕರ್ ಎಲ್ಲಿದೆ ಅಂತ ಕೇಳ್ತಾರೆ. ಲಾಕರ್ ಹತ್ರ ದೌಡಾಯಿಸಿ ಬಂದು ನಿಮಿಷಗಳಲ್ಲಿ, ಕೇವಲ ನಿಮಿಷಗಳಲ್ಲಿ ಮೂರು ಚೀಲಗಳನ್ನು ಅಲ್ಲಿರುವಂತಹ ದುಡ್ಡು, ಚಿನ್ನ ಇದೆಲ್ಲದರಿಂದ ತುಂಬಿಸ್ತಾರೆ. ತುಂಬಿಸಿಕೊಂಡಾದ ಬಳಿಕ